ಸುಮ್ರ ಸುಮ್ರ.
ಎಟ್ಟು ತಿನ್ಕ್ಯಾಡಕತ್ತಾನ ನೋಡವ್.
ಯವ್ವ ಮೈ ಭಾಳ ಸುಡಾಕ್ತೈತ್ರಿ, ಜ್ವರ ಭಾಳ ಬಂದಂಗ ಆಗ್ಯಾವ.
ಎಷ್ಟು ಸಲ ಹೇಳ್ತೀನಿ, ಹಾ ಹತ್ತು ಸಲ ಅದ ಯಾಕೆ ಹೇಳಾಕತ್ತಿ? ಈಗ ಜ್ವರ ಬಂದಾವ, ಮೈ ಬಿಸಿ ಆಗೈತೆ ಅಂತೇಳಿ ಚಡ್ಡಿ ಕಡೆ ಡ್ಯಾನ್ಸ್ ಮಾಡ್ಲ್ಯಾ ನಾ ರಸ್ತೆ ಮೇಲೆ?
ಅಯ್ಯ ಹುಡ್ಗಗ್ ಜ್ವರ ಬಂದ್ ಸಾಯಾಕತೈತ್, ಮತ್ತೆ ಹೇಳಾರ ಏನ್ ಮಾಡ್ಲಿ
ದವಾಖಾನಿಗೆ ತೋರ್ಸ್ಕೊಂಡ್ ಬಂದೇನಿ ಇಲ್ಲಿ ಹೋಗಿ. ಹಾ ಗುಳ್ಗಿನೂ ಕುಡ್ದಾನ ಈಗ, ಮತ್ತೆ ಎರಡು ಇಂಜೆಕ್ಷನು ಮಾಡ್ಯಾನ ಡಾಕ್ಟ್ರ್, ಆರಾಮ್ ಆಗ್ತಾನ ತಗೋ.
ರೀ? ಜ್ವರ ನೆತ್ತಿಗೆ ಅದ್ರ ಏನಾರ ಹೆಚ್ಚಿ ಕಮ್ಮಿ ಆಗತ್ತೆ, ಹೋಗು ನಡ್ರಿ ಬ್ಯಾರೆ ದವಾಖಾನಿಗೆ ಎಲ್ಲಾರ.
ಡಾಕ್ಟ್ರ್ ಅಂದಾನ ಸಂಜೆ ಮಠ ಆರಾಮ್ ಹಾಕಣ್ರಿ ಅಂತ ಇಂಜೆಕ್ಷನ್ ಮಾಡ್ಯಾನ, ಗುಳ್ಗಿನೂ ಕುಡ್ಸೇವಿ.
ಇಲ್ಲಿರಪ್ಪ, ನೀವ್ ಏನಾರ ಮಾಡ್ರಿ, ಈಗ ದೊಡ್ಡ ದವಾಖಾನಿಗೆ ಹೋಗು ನೋಡ್ರಿ.
ಹಾ ಏನೋ ದೊಡ್ಡ ದವಾಖಾನಿಗೆ ಹೋಗಾಕೀಗ ಸಂಜೆ ಮಠ ಆರಾಮ್ ಆಕೇತಂತ ಅಂದಾನಿಲ್ಲ ಅವ್ನು.
ಹ್ಞೂ ಹೋಗು ನೋಡ್ರಿ, ಹೋಗು ನೋಡ್ರಿ.
ಮತ್ತೇನು ದೊಡ್ಡ ದವಾಖಾನಿಗೆ ಹತ್ತು ಸಲ ದವಾಖಾನಿಗೆ ದವಾಖಾನಿಗೆ ಅಡ್ಡಾಡೋಣ ಈಗ.
ನೀವು ಒಂದ್ಸಲ ಮುಟ್ಟ್ಯಾರ ನೋಡ್ತೀರನ ಜ್ವರ ಹೆಂಗ್ ನೆತ್ತಿಗೆರವಂತ? ನಿಮಗೇನು ಗೊತ್ತ ತಾಯಿ ಕಾಳು ಹೆಂಗಂತ?
ಆರಾಮ್ ಹಾಕಾನ
ಗಂಡಸರ್ ನೀವು ಹಿಂಗ, ನೀವು ಯಾವಾಗೂ
ಸಾಕೀಗ ಸಾಕ. ನೀ ಬಂದೆ ನಲ್ಲಿ ದವಾಖಾನಿಗೆ ಕರ್ಕೊಂಡು ಹೋಗಕ್ಕ, ನಾ ಹೋದ್ನಿಲ್ಲ. ಮತ್ತ ಇದ ಹಸಿ ಹಸಿ ಮಾಡಿ ಹಾಕ ತಣ್ಣಗ ಆಕೈತಿ.
ಎಟ್ಟಂತ ಹಾಕುದ್ರಿ ನೀರು ನೋಡು, ಡಾಕ್ಟ್ರಿಗೆ ತಿಳಿದಿದೆಲ್ಲ, ನಮಗಂತೂ ತಿಳಿಯಂಗಿಲ್ಲ. ಮೊದಲ ದೊಡ್ಡ ದವಾಖಾನೆ ಒಯ್ಯಿ ನೋಡಿ ಅವ್ನು.
ನೀ ದವಾಖಾನಿಗೆ ಹೋಗಿದ್ದೇವು, ನಾ ದವಾಖಾನಿಗೆ ಕರ್ಕೊಂಡು ಹೋಗಿದ್ದೇವು.
ಈಗ ಇನ್ನೊಂದ್ಸಲ ಹೋಗು ನಡಿ ನಡಿ, ಭಾಳ ತ್ರಾಸ ಮಾಡ್ಕೊಳಕ್ತೈತ್ಗು
ಬ್ಯಾಡೀಗ ಆರಾಮ ಹಾಕಾನ. ಮತ್ತ ಹತ್ತು ಸಲ ಬ್ಯಾಡ, ಮತ್ತ ತಂಡ್ಯಾಗ ಮತ್ತ ಜ್ವರ ಏರ್ತಾವ ನೋಡವು.
ನಡ್ರಿ, ತ್ರಾಸ ಮಾಡ್ಕೊಳತನ್ ಬರ್ರಿ ಹೋಗುನು.
ಬ್ಯಾಡ ಬ್ಯಾಡ, ಆರಾಮ ಆಕೇತ ಅನ್ನಾಕತ್ತೇನಿಲ್ಲ, ಸುಮ್ ಕುಂದ್ರು. ಅವನ ಮುಖಳಾಗಿನ ಸೊಕ್ಕಲೆ ಅವ ಮಾಡ್ಕೊಂಡಾನಲ್ಲಿ, ಅವ ಮಾಡ್ಕೊಂಡ ಇಲ್ಲ.
ಈಗ ನೀವು ಒದ್ರಾಡ್ಬೇಡ, ಅವಾಗ ಆರಾಮಿಲ್ಲ, ಈಗ ಒದ್ರಾಡ್ಬೇಡ, ಸುಮ್ ಕೂತ್ಬಿಡು.
ಏನ್ ಮಾತ್ರ ಯಾರು ಬೇಡ, ತಾನ ಅಲ್ಲಿ ಕೆರ್ಯಾಗ ಹೋಗಿ ಈಜಾಡಿದ, ಆ ತಂಡಿ ನೀರು ಜಳಕ ಮಾಡಿದ, ಆ ಡ್ರಮ್ನ್ಯಾಗ ಮುಳುಗಿ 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 ಹೇಳಾಕತ್ತಾನಲ್ಲಿ ಮೊನ್ನೆ. ಬ್ಯಾಡ ಬ್ಯಾಡ ಅಂದ್ರು ಕೇಳಲಿಲ್ಲ, ಹಿಂಗ ಆತ್ ನೋಡ.
ಆರಾಮಕ್ಕ ಸುಮ್ರ, ಅದ ಹಂಗ ಒದರ್ತ, ಸುಮ್ ಕುಂದ್ರು ನೀ.
ಮತ್ತ ಆರಾಮಾಕೆ ಸುಮ್ ಕುಂದರ್ಲಿ,
ರೀ ನೀವು ಹೊರಗೆ ಹೋಗ್ಬಿಡ್ರಿ ಸುಮ್ಮ. ಏನದು ಒದ್ರುದ? ಆರಾಮಿಲ್ಲ ಅಂತ ಹೇಳತ್ತೀನಿಲ್ಲ
ಪಟ್ಟಿ ಹಸಿ ಮಾಡಿ ಹಾಕ್ನಿ ಇನ್ನೊಂದ್ಸಲ. ಕಾಲ
ರೀ. ಕಾಲ್ ತೆಗೀರಿ ಅದನ್ನ. ಮನುಷ್ಯ ಅಲ್ರಿ ಏನಾರ ಅದಿರಿ ಹಂಗ ಹಾಕಿದ್ರಿ ಅದಕ್ಕಂತದ
ಕಾಲ್ ನೋವಾಕತ್ತಾವ ಇಲ್ಲಿ,
ಏನು ಆಗ್ತಾವ? ಆರಾಮಿಲ್ಲ ಅಂತ ಹೇಳತ್ತೀನಿಲ್ಲ.
ನೀ ಯಾಕೆ ಹಂಗ ಮಾಡಾಕಿದ್ದಿ?
ಕೂಸಿಗೆ ಆರಾಮಿಲ್ಲ ನಾ ಅಂತೀನಿ, ಕಾಲ್ ಇಟ್ನೆ ಕೈ ಇಟ್ನೆ ನಡಿಯಕ ಹೊರಗ.
ಯಾರು ಫೋನ್ ಮಾಡಿದ್ರು? ಅವ್ರ ಸರ ಫೋನ್ ಮಾಡ್ಯಾನ ನೋಡ.
ಅವಾಗ ಆರಾಮಿಲ್ಲ ಈಗ ಬರುದಿಲ್ಲ ಅಂತ ಹೇಳಿ ಸುಮ್ಮನೆ ಆತ, ಆರಾಮಕ್ಕ ಸುಮ್ಮನೆ.
Hello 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 hello.
Hello,
ಹಾಂ ಹಲೋ ರೀ, ಸಿದ್ದು ಸರ್ ಹೇಳ್ರಿ.
ಸಿದ್ದು ಸರ್ ಅಲ್ರಿ ನಾನ.
ಮತ್ತೆ ವಿಮಲ್ ಸರ್ ಮಾತಾಡಕತ್ತೀರೇನ್ರಿ?
ಏ ಅಲ್ರಿ, ರಾಜು ಸರ್ ನಾನ.
ಓ ರಾಜು ಸರ್ ನೀವೇನ್ರಿ? ಅದು ಗೊತ್ತಾಗ್ಲಿಲ್ರಿ. ಸಿದ್ದು ಸರ್ ನಂಬರ್ ಐತಲ್ರಿ ಸೇವಿದ, ಸಿದ್ದು ಸರ್ ಅನ್ಕೊಂಡಿರಿ ನಾನು.
ಆ ಸಿದ್ದು ಸರ್ ನಂಬರ್ಲಿ ಫೋನ್ ಹಚ್ಚಾಕತೇನ್ ತಗೋರಿ ನಾನ.
ಹಾಂ ಹೇಳ್ರಿ ಸರ.
ಮತ್ತ ನಿಂಗೂ ಬಂದಿಲ್ಲಲ್ರಿ ಸಾಲಿಗೆ?
ಇಲ್ರಿ ಸರ್, ಅದ ನಿಂಗೂ ಆರಾಮಿಲ್ರಿ ಸರ್, ಜ್ವರ ನೆತ್ತಿಗೆ ಏರ್ಯಾವ್ರಿ ಅವಂಗ.
ಆರಾಮಿಲ್ರಿ?
ಹಾಂ ರೀ ಸರ.
ತೋರ್ಸಿರಿಲ್ರಿ ಮತ್ ದವಾಖಾನಿಗೆ?
ಇಲ್ಲಿ ಇಲ್ಲಿ ತೋರ್ಸೇವ್ರಿ ಸರ್ ದವಾಖಾನಿಗೆ. ಅದ ಇನ್ನೊಂದು ಎರಡು ದಿನ ಬಿಟ್ಟು ಕಳಿಸ್ತೇನೆ ತಗೋರಿ ಸರ್.
ಹ್ಮ್ ಆಯ್ತು ತಗೋರಿ, ಆರಾಮಾದ್ಮ್ಯಾಗ ಕಳ್ಸ್ರಿ.
ಹಾಂ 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 ಕಳಿಸ್ತೇನೆ ತಗೋರಿ ಸರ್.
ಆ, ಹಾಜರಿ ಇರ್ಲಿಲ್ಲ ಅಂದ್ರ ಮತ್ ಇದಾಕಾವ ಎಕ್ಸಾಮ್ಗೆ.
ಹಾಂ ಹಾಂ ಇಲ್ಲಿ ತಗೋರಿ ಸರ್, ಕಳಿಸ್ತೇನೆ ತಗೋರಿ ಸರ್.
ಹಾ ಆಯ್ತ್ ಹೇಳ್ರಿ.
ಹಾಂ ರೀ, ಅದ ಸರ್ ಎರಡು ದಿನ ಬರುದಿಲ್ಲ, ಹಾಜರಿ ಹಾಕ್ರಿ ಸರ.
ಏ ಹಾಜ್ರಿ ಗಿಜ್ರಿ ಹಾಕೋಕ್ ಬರುದಿಲ್ರಿ ಹೆಂಗ?
ಏ ಏ ಹಾಕ್ರಿ ಸರ, ಹಂಗ್ಯಾಕೆ ಮಾಡಿದಿರಿ ಹೇಳ್ರಿ ನೀವು,
ಆ, ನೋಡ್ಕೊಂಡ್ ತಗೋರಿ.
ಹಾಕ್ರಿ ಸರ.
ಹಾ ಆಯ್ತ್ ತಗೋರಿ, ಹಾಕ್ತೇನ್.
ಹಾಂ ಆಯ್ತು ರೀ, ಆಯ್ತು ಆಯ್ತು, ಇಡ್ಲಿ ರೀ.
ಹಾ ಇಡ್ರಿ ಇಡ್ರಿ.
ಹಾಂ ನಮಸ್ಕಾರ. ಹೇಳೇನು ನೋಡಿ ಸರಿಗೆ.
ಆಯ್ತು, ಅದು ಬಾಗ್ಲ ಹಾಕ್ರಿ. ಹುಡುಗ ತಣ್ಣೆ ಸಾಯಾಕತ್ತತ್, ಮೊದಲು ಹಾಕ್ರಿ ಅದನ್ನ. ಬಂದ್ರ ಹಂಗ ಏನಾರ ಮಾಡ್ಲಪ್ಪ ಇಟ್ಟು ಬಿಸಿದ. ಏನು ಬೇಕು ಹೇಳು, ಏನು ಮಾಡ್ಕೊಡ್ಲ? ಹ್ಞೂ,
ಮ್ಯಾಗಿ ತಿಂತೀನಿ ಬೇವ.
ಮ್ಯಾಗಿ ಬೇಕಾ? ಸರಿ ರೀ.
ಹಾಂ
ಅವಾಗ ಮ್ಯಾಗಿ ಬೇಕಂತ ಬಟ್ ಬಿಸಿದು ಮಾಡ್ಕೊಡ್ತೇನೆ. ಅದು ಮ್ಯಾಗಿ ಪ್ಯಾಕೆಟ್ ತೊಗೊಂಬರ್ಲ ಹೋಗಿ.
ಮ್ಯಾಗಿ ಮ್ಯಾಗಿ ಬ್ಯಾಡ್ಲಿ ನಿಂಗ್ಯಾ, ಅವು ಮೆಳಿ ಹುಳ ಇದ್ದಂಗೆ ಇರ್ತಾವ, ಹೊಟ್ಯಾಗ ಹೋಗಿ ಎಲ್ಲ ಜೋತಿ ಆಡ್ತಾವ ನೋಡವು.
ಹಾಂ, ಈಗ ಇರ್ಲಿ ಹೋರಿ, ಅವ್ ಹೊಟ್ಯಾಗ ಕೂಳಿಲ್ಲ ಏನು, ಹೋಗಿ ತೊಗೊಂಬರ್ ಹೋರಿ. ತರುದಾಲಿಕ್ ಏನಾರ ಒಂದು ಹೇಳ್ಕೊತ ಕೂತ್ ಬಿಡೋದಿಟ್ಟು ಮಾಡ್ಕೊಡ್ತೀನಿ. ಅಪ್ಪ ತೊಗೊಂಬರ್ತಾನೀಗ.
ಮ್ಯಾಗಿ ಕೊಡು ಯಾಡ
ತಗೋ, ನಿನಗೇನು ಬೇಕು ತಗೋ. ತಡಿ ಸ್ವಲ್ಪ ಒಂದ ನಿಮಿಷ
ಇಲ್ಲಿ ಮ್ಯಾಗಿ ಕೊಡು, ನಾವು ಹೋಗ್ತೇವಿ. ನೀ ಫೋನ್ಯಾಗ ಆಮೇಲೆ ಏನಾರ ಮಾಡುವಂತಿ, ಫೋನ್ಯಾಗ ಹೊಕ್ಕಿಪ್ಪ ಆಗಲಿಂದ.
ತಡಿ ತಡಿಯೋ, ಸ್ವಲ್ಪ ಗೇಮ್ ಆಡತ್ತೀನಿ, ಸಮಾಧಾನ ಮಾಡು.
ಗೇಮ್ ಮಾಡಾತಿ? ಯಾವ ಗೇಮ್ ಓಪ?
IndiaKaApnaGame ಅಂತೇಳಿ ZupeeLudo ಲೂಡೋ ಆಡಾತೀನಿ, ತಡಿ ಸ್ವಲ್ಪ ಲೂಡೋ ಗೇಮ್ ಆಡಾತೀನಿ.
ಹಾಂ ಹಾಂ ಲೂಡೋ.
ಹಾಂ, ಒಂದು ರೂಪಾಯಿದಿಂದ ನೀ ಲಕ್ಷ ರೂಪಾಯಿ ಮಟನು ಗೆಲ್ಬೋದು ಇದ್ರೊಳಗೆ.
ಹಾಂ ಹಾಂ ಒಂದು ರೂಪಾಯಿಂದ ಲಕ್ಷ ರೂಪಾಯಿ. ಹಾಂ
ಹಾಂ, ಡೌನ್ ಬರೀ ನೀ ಡೌನ್ಲೋಡ್ ಮಾಡಿ ಸೈನ್ ಅಪ್ ಮಾಡಿದೆ ಅಂದ್ರೆ ಹತ್ತು ರೂಪಾಯಿ ನಿನಗೆ ಬೋನಸ್ ಸಿಗ್ತೈತಿ.
ಹಾಂ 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 ಹೌದಾ?
Sign up bonus ಸಿಗ್ತೈತಿ ನಿನಗೆ ಹತ್ತು ರೂಪಾಯಿ. ಹಾಂ, ನೀ ಗೆದ್ದಿರೋ ಅಮೌಂಟ್ನ ಯು ಪಿ ಐಲಿಂದ ಅಕೌಂಟ್ ಅಕೌಂಟ್ ಇದರಲ್ಲಿ ಬ್ಯಾಂಕ್ ಅಕೌಂಟ್ಲಿ ನೀ ಟ್ರಾನ್ಸ್ಫರ್ ಮಾಡ್ಕೋಬೋದು.
ಟ್ರಾನ್ಸ್ಫರ್. ಹಾಂ ಹಾಂ
ಹಾಂ, ತಡಿ ನೋಡಿ. ಹಾಂ ನೋಡಿ, ನಾ ಇಪ್ಪತ್ತು ಸಾವಿರ ರೂಪಾಯಿ ಟ್ರಾನ್ಸ್ಫರ್ ಮಾಡ್ಕೊಂಡೆ ನೋಡು. ನೋಡಿದಿ, ಇದ್ರಾಗ ಟಿ ಡಿ ಎಸ್ ಮತ್ತು ಜಿ ಎಸ್ ಟಿ ಅಂಥೇಳಿ ಕಟ್ ಆಕೈತಿ ನಿನಗೆ.
ಹೌದಲ್ಲೋ? ಹಾಂ
ಆಮೇಲೆ ಕ್ಯಾಶ್ ಬ್ಯಾಕ್ಲೇ ಅದು ವಾಪಸ್ ಬರ್ತೈತಿ ನಿನಗೆ.
ಹೌದಾ?
ಹಾಂ, <laughs> Zupee hundred percent safe ಐತಿ ಮತ್ತಿದು.
ಏ ಚಲೋ ಆತು ಬಿಡಪ್ಪ, ಸೇಫ್ ಐತಿ.
ಹಾಂ, ಭಾಳ ಸೇಫ್ ಐತಿ.
ಹಾಂ ಹಂಗಂದ್ರೆ ಚಲೋ ಆತು ಬಿಡಪ್ಪ.
ಇದ್ರಾಗ ಹತ್ತು ಕೋಟಿಗಿಂತ ಜಾಸ್ತಿ ಪ್ಲೇಯರ್ಸ್ ಆಟ ಆಡ್ತಾರೆ ಇದ್ರೊಳಗೆ, ಗೊತ್ತಾತ?
ಹಾಂ ಹಾಂ ಹಾಂ
ಮತ್ತು ನೀನು ಏನು ಡೌನ್ಲೋಡ್ ಮಾಡ್ತಿಲ್ಲ? ಈಗ ಡೌನ್ಲೋಡ್ ಮಾಡ್ಕೊ ಪಟ್ನ.
ಹೇ ಮಾಡ್ತೇನೆ. ಮತ್ತು ವಿಡಿಯೋದ ಡಿಸ್ಕ್ರಿಪ್ಷನ್ಯಾಗೂ ಕೊಟ್ಟಿರ್ತೇವೆ ರೀ, ಅಲ್ಲಿಂದ ಡೌನ್ಲೋಡ್ ಮಾಡ್ಕೊಂಡು ಆಡ್ರಿ.
ಹಾಂ ಹಾಂ ಫ್ರೆಂಡ್, ಡೌನ್ಲೋಡ್ ಮಾಡ್ಕೊರಿ, ಡಿಸ್ಕ್ರಿಪ್ಷನ್ನಾಗ ಕೊಟ್ಟಿರ್ತೀನಿ.
ಹಾಂ ಹಾಂ ನೀ ಎರಡು ಮ್ಯಾಗಿ ಕೊಡು, ಎರಡು ಮ್ಯಾಗಿ ಕೊಡು,
ಹಾಂ, ಏನು ತಡಿ. ಹಾಂ ತಗೋ, ತುಂಬ ಹತ್ತು ರೂಪಾಯಿ ತುಂಬ ಪಟ್ನ. ಚಿಲ್ಲರ ಆಮೇಲೆ ಕೊಡ್ತೇನಲ್ಲ.
ಆಮೇಲೆ ಕೊಡ್ತಿ.
ಹಾಂ ಆಯಿತು.
ಆಯ್ತು. ನಾ ಅಪ್ಪ ಅದಾವ, ನನಗೆ ನೋಡಿದ್ರಿ ಇಲ್ಲಿ ಸತ್ತಂಗ ಆಗಾಕತ್ತೈತಿ ಒಳಗೆ, ನನಗೂ ಆರಾಮಿಲ್ಲ. ಈಕಿ ನವ್ನಿಕಿ ಎಷ್ಟು ಚಂದ ಹೇಳ್ತಾಳ ಅಂದ್ರೆ ನಿಮ್ಮ ಮಗನ ಮ್ಯಾಲೆ ನಿಮ್ಗೆ ಕಾಳಜಿನ ಇಲ್ಲೇನ್ರಿ ಅಂತಾಳ ಈಕಿ. ಹಾಂ ನಮ್ದು ನಾವು ನಮ್ದು ನಾವು ಯಾರಿಗೆ ಹೇಳ್ಕೊಳ್ಳುನ? ಹಾಂ.
ಬಂದೇನಪ್ಪ?
ಹ್ಞೂ.
ಎಲ್ಲಡಿಕೆ ತಂದೇನಿ ಇಲ್ಲ?
ಎಲ್ಲ ಅಡ್ಗೆ ತಂದಿಲ್ಲ ಬೇ, ಮರ್ತ ಬಂದೇನ.
ಹಾಂ, ನಾ ಏನು ಹೇಳಿದ್ರು ಮರ್ತ ಬಂದ್ಬಿಡು ನೀನು. ಏನ
ಇಲ್ಲ, ಅದು ನೆನಪಾಗ್ಲಿಲ್ಲ, ಮ್ಯಾಗಿ ಅಟ್ಟ ತಂದೇನ.
ಹೋಗ್, ನೀನು ಹೆಂಡತಿ ತಮ್ಮ ಫೋನ್ ಹಚ್ಚಿದ್ನಾ, ಮತ್ತೊಂದು ಹದಿನೈದು ದಿನ ಕಳಿಸ್ಕೊಡ್ರಿ ಅಂತಂದ.
ಹಾಂ
ನಾ ನಿಮ್ಮ ಮಾವನ್ನ ಕೇಳ್ಕೊರಪ್ಪ, ನಾ ಏನು ಹೇಳೋದಿಲ್ಲ ಇದಕ್ಕೆ ಅಂತಂದ್ನಿ.
ಹಾಂ
ಅಂದ ಆಕಿನ ಕೈಯಾಗ ಫೋನ್ ಕೊಟ್ಟಿನಿ, ಆಕಿ ಏನು ಮಾತಾಡ್ಯಾಳ ನೋಡು ನಿನ್ನ ಹೆಂಡತಿ.
ಹದಿನೈದು ದಿನ ಅಂದ?
ಹ್ಞೂ, ಹದಿನೈದು ದಿನ ಕಳಿಸ್ಕೊಡು ಅಂದನ ನೋಡು.
ಹಾಂ
ಮತ್ತೆ ನೀ ಏನಂತ ಹಣ್ಣು, ಹದಿನೈದು ದಿನ ಕಳಿಸ್ಕೊಟ್ರೆ ನನಗೆ ಆಗೋದಿಲ್ಲಪ್ಪ ಮಾಡೋದು, ಐದು ದಿನ ಕಳಿಸ್ಕೊಡ್ತೀನಿ ಅಂತ ಹೇಳು.
ಹಾಂ
ನನಗೆ ಆಗೋದಿಲ್ಲ ಹದಿನೈದು ದಿನ ಗಟ್ಲೆ ಹೋದ್ರೆ ಹೋದ್ರೆ ಅತ್ತ ಕಳಿಸ್ಬಿಡಾಕಿನ, ನಾ ಹೇಳ್ತೇನೆ ನೋಡು.
ಹಾಂ ಹಾಂ ಆಯ್ತು ಆಯ್ತು.
ಹ್ಞೂ ಹ್ಞೂ
ಕೇಳಿಲ್ಲ, ನಾ ಏನು ಹೇಳುದಿಲ್ಲ, ನೀನ ಮಾತಾಡಿ. ಯಾಕೆ ಹೇಳ, ಮತ್ತು ನನ್ನ ಮೇಲೆ ಏರ್ಕೋತಾಳಾಕಿ, ಅದಕ್ಕೆ ನೀನ ಹೇಳ.
ಹ್ಞೂ ಹ್ಞೂ ಆಕೇನೇ ಇರ್ಕೊಂತಾಳ ಹಂಗ ಅಲ್ಲ ಆಕಿನ.
ಕೇಳಬೇ, ನಾ ಹೇಳುದು ಕೇಳ.
ಹಾಂ, ಹೇಳು ಹೇಳು. ಹಾಂ, ಹೇಳಯ್ಯಪ್ಪ.
ನಾ ಏನಂತೀನಿ, ಅವ್ವ ಹೆಂಗೆ ಹೇಳ್ತಾ ಹಂಗ ನೋಡ ಅಂತ ಹೇಳ್ತೇನಿ.
ಹ್ಞೂ,
ನೀ ಹೇಳ, ಐದು ದಿನ ಹೋಗುದು ಅಟ್ಟ ಅಂತೇಳಿ ಸ್ವಲ್ಪ ಶೆಟ್ಟದ್ ಹೇಳಿ ನೀ.
ಅಷ್ಟ ನೋಡು, ಅಷ್ಟೇ ಹೇಳ್ತೇನೆ ತಗೋ ನಾನು.
ಹ್ಞೂ
ನನಗೆ ಆಗೋದಿಲ್ಲಪ್ಪ ಮಾಡೋದು, ನಮ್ಮ ವಯಸ್ಸದು, ಕಾಲು ನೋವು ಕೈ ನೋವು ನಮ್ಗೆ ಆಗೋದಿಲ್ಲ, ನಿಗುದಿಲ್ಲ ನನಗಿನ್ನ ಬರ್ಬರ್ತ.
ಇಲ್ಲಿ ತಗೋ, ನಾ ಮಾತಾಡ್ತೇನೆ ತಗೋಕಿ.
ಹೇಳಕ್ಕಿ ಚಂದಾಗಿ ಹೇಳು.
ಹ್ಞೂ ಹ್ಞೂ
ಹಾಂ, ಊಟ ಹೇಳೇನು ನೋಡಿ ನಾನು ಏನು ಮಾಡ್ಕೊತ ಕುಂದ್ರಾಕ ಹೋಗೋಣ.
ಹ್ಞೂ ತಗೋಲೇ ಮ್ಯಾಗಿ ತಗೋ. ಇದ ನಿಮ್ಮ ಅವ್ವ ಎಲ್ಲ ಅದಾಳಕಿ ಹೊರಗದಾಳ. ನಿರ್ಮಲಾ, ಓಯ್ ಓಯ್ ಕೇಳಿಲ್ಲ, ನಿಮ್ಮ ತಮ್ಮ ಏನ ಫೋನ್ ಹಚ್ಚಿದ್ದ ಅಂತಲ್ಲ?
ಹ್ಞೂ ಹಚ್ಚಿದ್ದು ಯಾಕ್ರಿ?
ಹಾಂ, ಏನಂದ?
ಆ ಕಡೆ ಬರ್ರಿ ಮಾತಾಡೋಣ.
ಯಾಕ ಇಲ್ಲೇ ಮಾತಾಡ. ಏನು
ಅದ
ಏನಂತ ನಿಮ್ಮ ತಮ್ಮ ಅಂದ?
ಅದ ರೀ, ನಾ ನಿಮಗೆ ಹೇಳಿದ್ನಲ್ಲ ನಮ್ಮೂರ್ ಜಾತ್ರೆ ಐತಿ ಇಪ್ಪತ್ತೇಳನೇ ತಾರೀಕಿಗೆ ಹೊಕ್ಕೇನೆ ಅಂದಿದ್ನಲ್ಲ, ಆ ಜಾತ್ರೆ ಕರ್ಯಾಕತ್ತ ನಾ ಫೋನ್ ಹಚ್ಚಿದ್ದ.
ಹಾಂ ಹಾಂ, ಈಗ ಜಾತ್ರೆಗೆ ಹೋಗಾಕ ಎಣ್ಣೆ, ನೀವು ಊರಿಗೆ ಹೋಗಾಕ ಈಗ ಅವಂಗ ಆರಾಮಿಲ್ಲ ಅಂತೇಳಿ ಒದ್ದಾಡಕತ್ತಾನಿಲ್ಲವ.
ಈಗ ಹೋಗಂಗಿಲ್ರಿ ನಾನು.
ಹಾಂ
ಇಪ್ಪತ್ತೇಳಕ್ಕೆ ಜಾತ್ರೆ, ಇಪ್ಪತ್ಮೂರಕ್ಕೆ ಹೊಕ್ಕಿನಿ.
ಹಾಂ
ಅಷ್ಟೊತ್ತಾಗೆ ಹುಡುಗ ಆರಾಮ ಆಕತ್ತಿ, ಸಾಲಿಗೆ ಹೊಕ್ಕನ, ನಾ ಜಾತ್ರೆಗೆ ಹೊಕ್ಕಿನ್ರಿ.
ಹಾಂ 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 ಎಷ್ಟು ದಿನ ಹೋಗಾಕಿನಿ?
ಹದಿನೈದು ದಿನ ರೀ.
ಹದಿನೈದು ದಿನ? ಹದಿನೈದು ದಿನ ಹೋಗಿ ಏನು ಮಾಡಾಕಿನಿ? ಜಾತ್ರೆ ಬರೇ ಎರಡು ದಿನ ಇರ್ತೈತಿ, ಹದಿನೈದು ದಿನ ಹೋಗಿ ಏನು ಜಾತ್ರೆಯಾಗ ಅಂಗಡಿ ಹಚ್ಚಾಕೇನು ಪುಗ್ಗ ಅಂಗಡಿ?
ಏನಾರ ಮಾತಾಡಕ್ ಹೋಗ್ಬ್ಯಾಡ್ರಿ. ನಾನ್ ತವ್ರ ಮನಿಗೆ ಹೋಗ್ಲಾರ ಒಂದ್ ವರ್ಷ ದಿನ ಆತು.
ಹಾಂ, ಹೋಗಿ ಏನು ಮಾಡಾಕಿ?
ನಾ ಹೋಗಾಕೆ ಅಂದ್ರೆ ಹೋಗಕ್ಕೆ ಹದಿನೈದು ದಿನ.
ಏನಾರ ಗಂಟಿಟ್ಟಿ ಅಲ್ಲಿ? ಹಾಂ, ಹದಿನೈದು ದಿನ ಗಂಟ್ಲೆ ಅಲ್ಲೇ ಹೋಗಾಕ ಏನಾರ ಗಂಟಿಟ್ಟಿ?
ದಿನಕ್ಕೊಂದ ಮಾತ್ ಮಾತಾಡಕ್ ಹೋಗ್ಬ್ಯಾಡ್ರಿ.
ಹಾಂ,
ರೂಮ್ನ್ಯಾಗ ಒಂದು, ಹೊರಗೊಂದು, ನಿಮ್ಮ ಅವ್ನ ಮುಂದೊಂದು, ನನ್ ಮುಂದೊಂದು ಮಾತಾಡಕ್ ಹೋಗ್ಬ್ಯಾಡ್ರಿ ನೀವು.
ಏನು ಮಾತಾಡಿದೇನ?
ಹಾ, ಈಗ ನಿಮ್ಮವ್ ಹೇಳಾಳನ ಕಳಿಸ್ಬೇಡಕಿನ ಅಂತೇಳಿ ಅದಕ್ ಮಾತಾಡಕತ್ತೀರಿ.
ಅವು ಏನು ಹೇಳಿಲ್ಲ, ನಾನ ಹೇಳಾಕತ್ತೇನಿ.
ಹಾ ಹಾ,
ಪಾಪ ಅವು ಆದಾಕಿ ಆಕಿನು ಹದಿನೈದು ದಿನ ಕೆಲಸ ಮಾಡ್ಕೊಂಡು ಕುಂದಿರ್ಬೇಕೇನ ಆಕಿ? ವಯಸ್ಸಾಗೈತಿಲ್ಲ ಆಕಿಗೆ.
ನೀವು ಮೊನ್ನೆ ಏನಂದ್ರಿ? ಹದಿನೈದು ದಿನ ಹೊಕ್ಕಿನ್ರಿ ಅಣ್ಣ. ಹ್ಞೂ ಆಯ್ತಲ್ಲ ಹೋಗಿ ಬರಕತ್ತಂತ ಅಂದ್ರಿಲ್ಲ ಅಂದ್ರಿಲ್ಲ? ಹಾ, ಈಗ ಈಗ ಯಾರ ಮಾತು ಕೇಳಿ ಹೊಳಿ ಬಿದ್ದಿರಿ ನೀವು?
ಅವಾಗ ನೀ ಸ
ನಾ ಹೋಗಾಕಿನ ಹದಿನೈದು ದಿನ,
ಹದಿನೈದು ದಿನ
ನಾ ಹೋಗಾಕೆ ಅಂದ್ರೆ ಹೋಗಾಕೆ ಒಂದ್ ವರ್ಷ ದಿನ ಆತ್ ನನ್ ತವ್ರ ಮನಿ ಮಾರಿ ನೋಡಿಲ್ಲ ನಾನು. ನಿಮ್ಮ ಮನೆ ಚಾಕ್ರಿ ಮಾಡ್ಕೊತ್ ಬಿಡ ನೀಲೇ.
ಗಪ್ಪ ಅಂತ ಕೊಡ್ತೇನೆ ನೋಡು, ಹೊಟ್ಯಾಗ ಬಕ್ ಬಕ್ ಕೊಡ್ತೇನೆ.
ಎದಕ್ ಎದಕ್ ಕೊಡ್ತೀರಿ?
ಮತ್ತೆ ಹೆಂಗೆ ಮಾತಾಡತ್ತೀನಿ ನೋಡಿಲ್ಲೇ, ನಾ ಏನು ಮಾತಾಡೋದಿಲ್ಲ. ಅವ್ವ ಹೆಂಗಂತ ಹಂಗೆ. ಅವ್ವ ಹದಿನೈದು ದಿನ ಅಲ್ಲ ಇಪ್ಪತ್ತು ದಿನ ಹೋಗಂದ್ರು ಇಪ್ಪತ್ತು ದಿನ ಹೋಗಿ, ನಾ ಏನು ಅನ್ನೋದಿಲ್ಲ ನಿನಗೆ.
ಈಗ ನೀವು ಕಳಿಸ್ಕೊಡಂಗಿಲ್ಲ.
ಹೋಗಿ ನಿನಗೆ ಯಾರು ಹೋಗಿ ಬೇಡ ಅನ್ನಕತ್ತಾರ. ಅವ್ವ ಹೇಳ್ದಂಗೆ ಅವ್ವ ಎಷ್ಟು ದಿನ ಅಂತಾಳ ಅಷ್ಟು ದಿನ.
ಈಗ ಈಗ ನಿಮ್ಮ ಅವ್ವ ಹೇಳ್ದಂಗ ಈಗ
ನಿನ್ ಗೋಣಿಚಿ ಕೆಬಿಸಿ ಹಿಂಗೆ ಒಗದ ಬಿಡ್ತೇನೆ ನೋಡು ಮತ್ ನಾ.
ಆತ, ನಿಮ್ಮ ಅವ್ವನ ಕೇಳ್ತೀನಿ.
ಹೇಳುವಾಗ ಮಾತಾಡ್ಕೋ. ಅವ್ವ ಅವ್ವ ಏನಂತ ಅದ ನೋಡು.
ಏನಾತ್ವಾ?
ಏನಿಲ್ರಿ ಅತ್ತೆರ, ನಮ್ಮ ಊರ ಜಾತ್ರೆ ಇತ್ರ್ಯಾ, ಒಂದ್ ಹದಿನೈದು ದಿನ ಹೋಗಿ ಬರ್ತೀನಿ ಅಂತೇಳಿ ನಿಮ್ಮ ಮಗಗೆ ಹೇಳಿದೀನಿ ರೀ.
ಹ್ಞೂ ಹಾಂ,
ಅದಕ್ಕೆ ನಿಮ್ಗಿಟ್ಟು ಹೇಳಿ ಹೋಗುಣಂತ.
ಹದಿನೈದು ದಿನ ಗಟ್ಲೆ ಹೋಗಕ್ಕೆ ನೀನು? ಹದಿನೈದು ದಿನ ಆಗೋದಿಲ್ವಾ? ಏನೋ ಹೋದ್ರ ಒಂದು ಐದು ದಿನ ಹೋಯ್ ಬಾ, ಅಷ್ಟ ಸಾಕು.
ಅಲ್ರಿ, ಒಂದ್ ವರ್ಷ ಆತು ಊರಿಗೆ ಹೋಗಿಲ್ಲ ನಾನು ತವ್ರ ಮನೆಗೆ, ಅದಕ್ಕೆ ಒಂದ್ ಹದಿನೈದು ದಿನ ಹೋಗಿ ಬರ್ತೀನಿ ರೀ.
ಏ ಮತ್ತು ನಾ ಏನು ಮಾಡ್ಲಿ ಬನ್ನಿ, ಹದಿನೈದು ದಿನ ಗಟ್ಲೆ ಹೋದ್ರೆ ನನಗೆ ಮಾಡೋದಾಗಬೇಕಲ್ಲ ಮನೇನ ಹೊರೇನ.
ಇದೊಂದ್ ಸಲ ನೀವು ಮಾಡ್ಕೋರಿ ಅತ್ತೆರ, ಮತ್ತೆ ನಾ ಬರ್ತೀನಲ್ಲ ಹೆಂಗು.
ಏನಿದೊಂದ್ಸಲ ನೀ ಮಾಡ್ಕೊಂಡೆ ನನ್ನ ಕಾಲೇ ಓಡಾಡಕ್ ಬರ್ತಾವ, ಮತ್ತೊಂದು ನನಗೆ ನೀಗ್ತತೆ ಮನೇನ ಹೊರೆ ಮಾಡಾಕ ಆಗುದಿಲ್ವಾ? ನನಗೆ ನನಗೆ ಆಗುದಿಲ್ಲ, ಮಾಡೋದು ಆಗುದಿಲ್ಲ. ನೀ ಹದಿನೈದು ದಿನ ಹೋಗ್ತೀನಿ ತಿಂಗಳು ಹೋಗ್ತೀನಿ ಅಂದ್ರೆ ಹೆಂಗೆ ಬೈದು?
ಅಲ್ರಿ, ಒಂದ್ ವರ್ಷ ಆತು ಮಾರಿ ನೋಡಿಲ್ಲ, ತವ್ರ ಮನಿ ಮಾರಿ ನೋಡಿಲ್ಲ, ತಂದೆ ತಾಯಿ ಮಾರಿ ನೋಡಿಲ್ಲ, ಹೋಗ್ತೀನಿ ಬಿಡ್ರಿ ಒಂದ್ ಹದಿನೈದು ದಿನ.
ಹ್ಞೂ, ಇಲ್ಲೇನು ಕಡಿಮೆ ಆಗೈತೆ ನಿನಗೆ? ಹೊಟ್ಟೆ ತರದ ಒಂದು ಮಗನ ನಡ್ದಿ ಮತ್ತೆ ತವ್ರ ಮನೆಗೆ ಹೋಗ್ತೀನಿ ಅಂತೀಯಲ್ಲ ವರ್ಷಗಟ್ಲೆ. ಹಾ ಹಾ, ಬಲೆ ಕಲ್ತೀವ.
ಕಡಿಮೆ ಆದ್ರ ಅಟ್ಟ ಹೋಗಂಗಿಲ್ರಿ ತವ್ರ ಮನಿಗೆ ಅತ್ತಿಯರ. ನೀವು ಸೊಸೆಯಾಗಿ ಬಂದ್ರಿ ವಿಚಾರ ಮಾಡ್ರಿ ತಟಕ್ ಮಾತಾಡ್ಬೇಕಾರ.
ನಾ ವಿಚಾರ ಮಾಡೇ ಮಾತಾಡಕತ್ತೀನಿ, ನಾನು ವಿಚಾರ ಮಾಡೇ ಮಾತಾಡಕತ್ತೀನಿ, ವಿಚಾರ ಇಲ್ದ ಮಾತಾಡುದಿಲ್ಲ ನಾನು ಯಾವಾಗ್ಲೂ.
ಮತ್ರಿ ಏನ್ ಏನ್ ಮಾತಾಡಕತ್ತೀರಿ ನೀವು? ವಿಚಾರ ಮಾಡಿ ತವ್ರ ಮನಿಗ್ ಹೋಗಾಕ್ ಬಿಡಂಗಿಲ್ಲ ಅಂದ್ರೆ ಹೆಂಗ್ರಿ?
ಹಾ, ಇದನ್ನ ಹೇಳಕ್ ಬರ್ಬಾರ್ದ ನನಗೆ ನೀನು, ಇದನ್ನ ಹೇಳಕ್ ಬರ್ಬೇಡ ಅಂದೆ ನನಗ. ಹಾ, ಇದೊಂದು ಇದನ್ನ ಎಬ್ಸ್ತೇನೆ ನಾಲ್ಕು ನಾಲ್ಕು ದಿನಕ್ಕೊಮ್ಮೆ.
ನಾ ನನಗೇನು ಗೊತ್ತಿಲ್ರಿ ಅತ್ಯಾರ, ನಾ ಹದಿನೈದು ದಿನ ಹೋಗಕ್ಕೆ ಅಂದ್ರೆ ಹೋಗಕೇನಾರ.
ಹಾ, ಬ್ಯಾಡ ಅಂತ ನಾ ಹೇಳ್ತೇನೆ ನೋಡು. ಇಲ್ಲ ಶಂಕ್ರೆ, ಏನ್ ಹೇಳ್ತಿ ಹೇಳಿ ನಿನ್ ಹೆಂಡತಿಗೆ.
ಹೇಳು ನಿಮ್ಮ ಅವ್ಗ ಗಪ್ಪ ನಿತ್ಯಲ್ಲ.
ಹಾ, ಹೇಳ್ತೇನೆ ನೋಡು ನಾನು.
ನಾ ಏನು ಹೇಳುದಿಲ್ಲ, ಅವ್ವ ಹೆಂಗಂತಾಳ ಹಂಗ.
ಬಂದರ ಬಾ, ನೀವು ಒಳಗೆ ಐತಿ ನೀನು.
ಅವ್ವ ಇರ್ಲಿ ತಗೋಬೆ, ಒಂದ್ ಹದಿನೈದು ದಿನ ಹೋಗಿ ಬರ್ತಾಳ ಅಂತ ಹೋಗಿ ಬರ್ಲಿ ತಗೋ.
ಹಾ, ಹೋಲೆಂದೆ ಸುದ್ದಾತ್ ನೋಡಂಗಾರ. ಹೋಯ್ ಬಿಡ್ಲಾ ನೀನಾಕಿ ನಿನ್ ಸೆರಗ್ ಹಿಡ್ಕೊಂಡು. ಹಾ, ಹೆಂಡತಿನ ತಲೆ ಮ್ಯಾಗ ಕುಂದ್ರಸ್ಕೊಂಡ್ ಮೆರ್ಸಾಕತ್ತೀನ ನೋಡ್ದಾರ ನಾಲ್ಕು ಮಂದಿ ಚೀತು ಅಂದಾರು, ಹೆಂಡತಿ ಗುಲಾಮಾಗಿ ಓಡಾಡ್ತಾ ನೋಡ ಅಂತ ಹೇಳಿ. ಹಾ, ಮನ್ಯಾಗ ಒಂದ್ ತಟಗರ ಹೆದರಿಕೆ ಐತೆ ನಿಮ್ಗೆ ಯಾರ್ದಾರ? ಆಕಿ ಊರ್ ಹೋಕೇನಂದಂತ ಇವ್ ಹೋಲ್ ಬಿಡ ಅಂತ ಹೇಳಾಕತ್ತಾನ. ಮಾಡಾರ ನಿಟ್ಟೇನವ ಇಲ್ಲಿ? ಹಾ, ನಿಮ್ಗೆ ತಿಳಿದಿದ್ದ ಮಾಡಾರ ನೀವು?
ನೋಡಲ್ಲ ಅವ್ವ ಹಂಗ ಹೇಳಾಕತ್ತಾಳ ನೋಡ, ಹದಿನೈದು ದಿನ ಹೋಗುದಿಲ್ಲ, ಐದ್ ದಿನ ಹೋಗುದಿದ್ರ ಹೋಗ. ನೋಡಲ್ಲ ಎಟ್ ಮಾತಾಡಕತ್ತಾಳ ಈಕಿ, ಮತ್ ನನ್ನ ಮೇಲೆ ಬರಾಕತ್ತಾಳ. ನಾ ಎಂತಿ ಗುಲಾಮ್ ಹಂಗ ಹಿಂಗ ಅನ್ನಾಕತ್ತಾಳ ನೋಡಕ್ಕಿ.
ನಾ ಹೋದ್ರ ಹದಿನೈದು ದಿನಾನ ಹೋಗಾಕಿ, ಏನಾರ ಮಾಡ್ಕೊ, ಒಳಗ್ ಬಾ ಐತಿ ನಿನಗ.
ನೋಡಕ್ಕೆ ಎಷ್ಟು ದಿಬ್ದಿರ್ಕಿಲಿ ಹೊಕ್ಕಳಂಗ. ಹಾ, ಎಷ್ಟು ಮಾಡ್ತಾಳ ನೋಡಕ್ಕೆ, ಎಷ್ಟು ಇದ್ದಿತ್ತು.
ಹಂಗ್ಯಾಕೆ ಸಪ್ ಮಾರಿ ಮಾಡ್ಕೊಂಡ್ ಕುಂತಿ? ಅವ್ವ ಹೇಳ ಇಲ್ಲೋ ಐದು ದಿನ ಅಂತೇಳಿ ಐದು ದಿನ ಹೋಗ. ಏನು ಹ್ಞೂ ಅಂತೇಳಿ ಮುಖ ಮಾಡ್ಕೊಂಡ್ ಕುಂತ್ರೆ
ಏ ಎದ್ದಳ ಹುಡುಗ ನೋಡ್ತಾಟ ಆರಾಮಿಲ್ಲ ಬಿದ್ದಾತದ. ಕೊನೆ ನೆತ್ತಿ ಮ್ಯಾಗ ಬಂದ ನಿನಗ.
ಅವ್ನು ನೋಡವ್ ಕಾಲು ಮಡ್ಚ್ಕೊಳ್ಳ ಅವ ಬಾಡ್ಯಾನಿಗೆ. ನಾವು ನೀನು
ಮತ್ತ ಅವಾಗ ಬಾಯ್ ಮಾಡ್ತೇನ? ಆರಾಮಿಲ್ಲ ಸರಿ ರೀ ಸರಿ, ತಲೆಯಲ್ಲಿ ಕೆಟ್ಟೈತೆ ನಿಮಗ?
ಕಾಲಿ ಮುದ್ದೆ ಮಾಡ್ ಮುದ್ದೆ ಮಾಡಿ ಕಾಲ.
ಅವಂಗ ಆರಾಮಿಲ್ಲ ಹೇಳ್ತೀನಿಲ್ಲ.
ಮತ್ತೆ ಕೇಳಿಲ್ಲ ನನ್ನ ಮಾತು. ಅವ್ವ ಏನಂದಾಳೆ? ಐದು ದಿನ ಅಂದಾಳಿಲ್ಲೋ, ಐದು ದಿನ ಹೋಗ್ಬಾ.
ನಾ ಹೋದ್ರ ಹದಿನೈದು ದಿನನ ಹೋಗಕ್ಕಿ, ಐದ್ ದಿನ ಐದ್ ದಿನ ಹೋಗಂಗಿಲ್ಲ ನಾನು.
ಹಾಂ, ಹದಿನೈದು ದಿನ ಅಂದ್ರೆ ಹಾಂ ಹದಿನೈದು ದಿನ ಅಂದ್ರೆ ಐತಿಲ್ಲದ. ಹಾಂ, ಹೋಗ್ಲಿ ಅತ್ತಾಗ ಆರು ದಿನ ಹೋಗು.
ಆಟ ಹಚ್ಚಿರೇನು ತಾಯಿ ಮಗನು ಕೂಡಿ? ನೀ ಏನ್ ಹೇಳಿದ್ದಿ ನೀ ಏನ್ ಹೇಳಿದ್ದಿ ನನಗ?
ಏನ ಏನು ಹೇಳಿದ್ದೆ?
ಹದಿನೈದು ದಿನ ಹೊಕ್ಕಿನ್ರಿ ಅಂದಾಗ ಹ್ಞೂ ಅಂತೇಳಿ ತಾಯಿ ಮುಂದೆ ನಾಟಕ ಮಾಡಕತ್ತೇನಿ ಈಗ.
ಹ್ಞೂ ಅಂತಂದಿದ್ದೆ ನಾ, ಬರೇ ಹೋಗೇ ಬಿಡ ಅಂದಿಲ್ಲ ನಾ, ಬರೇ ಹ್ಞೂ ಅಂತಂದಿದ್ದೆ. ಸಿಟ್ಟೆಲ್ಲ ಹಾಕಿ ಅಂತ ಹ್ಞೂ ಅಂತಂದಿದ್ದೆ ನಾ ಅಲ್ಲಿ.
ಆಯ್ತು, ನಾ ಈಗ ಹದಿನೈದು ದಿನ ಹೋಗ್ಬೇಕು ನೋಡಿ.
ಹದಿನೈದು ದಿನ ಇಲ್ಲ ನೋಡು, ಲಾಸ್ಟ್ ಫೈನಲ್ ಏಳು ದಿನ,
ಆಗೋದಿಲ್ಲ ನನಗೆ, ಆಗೋದಿಲ್ಲ.
ಎಂಟು ದಿನ, ಎಂಟು ದಿನ ಫೈನಲ್. ಇಲ್ಲಾಂದ್ರೆ ಹೋಗಬೇಡ ನಿಮ್ಮ ಮೌನಿ. ಅದು ಎಷ್ಟು ದೊಡ್ಡ ಜಗಳ ಆದ್ರೂ ನಾ ಕಳ್ಸಿಲ್ಲ ಹೋಗ್, ಎಷ್ಟು ದೊಡ್ಡ ಜಗಳ ಆದ್ರೂ ನಾ ಕಳ್ಸುದಿಲ್ಲ. ಸ್ವಂತ ನಿಮ್ಮ ತಮ್ಮ ಬಂದು ನನ್ ಕೂಡ ಹೊಡೆದಾಡಿದ್ರು ಕಳ್ಸುದಿಲ್ಲ ನೋಡ್ನ.
ಆಯ್ತಾಯ್ತು, ಇನ್ನು ಒದರ್ಬೇಡ, ಹೊಕ್ಕಿನಿ ಎಂಟು ದಿನನ.
ಹ್ಞೂ ಎಂಟು ದಿನ ಮತ್ತು
ಹ್ಞೂ ಆಯ್ತು, ಕೇಳಿಯಲ್ಲ.
ಆಮೇಲೆ ರೂಮ್ನಾಗ ಕಿರಿಕಿರಿ ಮಾಡೋದು ನೋಡಿ ಮತ್ತೆ.
ಏನ
ಏನಿಲ್ಲ, ಹೋಗಿ ಅಡ್ಗೆ ಮಾಡೋಗ. ಬಾಳೆ ಇದ ಆತ್ ನೋಡ್ ನಂದು. ಹಾಂ, ಹೆಂಡತಿ ಮಾತು ಕೇಳಿದ್ರೆ ಅವ್ವ ಸಿಟ್ಟಾಕಾಳ, ಅವ್ವನ ಮಾತು ಕೇಳಿದ್ರೆ ಹೆಂಡತಿ ಸಿಟ್ಟಾಕಾಳ. ನಡಕ್ಕ ನಾವು ನುಗ್ಗಾಗುದಿಲ್ಲ. ಹಾ, ಮದ್ವೆ ಆಗ್ಬಾರ್ದು, ಆರಾಮ್ ಸಿಂಗಲ್ ಕುಡ್ಕೊಂತ ಉಣ್ಕೊಂತ ಹಾ ಮಜಾ ಮಾಡ್ಕೊಂಡಿರ್ಬೇಕು. ಮದ್ವೆ ಆದ್ರ ಇಂಥ ಮಕ್ಕಳ ಅಕ್ಕ, ಇಂಥ ಇಂಥ ಮಕ್ಕಳ ಅಕ್ಕ ಇಂಥವ ಮಾತು ಕಿರಿ ಕಿರಿ. ಹೇ, ಅದಕ್ಕೆ ಹೇಳಾಕತ್ತೇನಪ್ಪ, ತಿಳ್ಕೊಂಡು ಮದ್ವೆ ಆಗ್ರಿ, ತಿಳ್ಕೊಂಡು ಮದ್ವೆ ಆಗ್ರಪ್ಪ.
ರೀ, ಏನ್ರಿ ಅದ ಹುಡುಗಳಾಕತ್ತೈತ್ಲ ಯಾಕ?
ಬಾಡ್ಯಾನ ಮಗಳ ಹೋಗ.
ನಮಸ್ಕಾರ ಸ್ನೇಹಿತರೆ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ ಹಾಗೂ ಡಿಸ್ಕ್ರಿಪ್ಷನ್ ಒಳಗೆ ಲಿಂಕ್ ಕೊಟ್ಟಿರ್ತೀನಿ Zupee ಆ್ಯಪಿಂದ, ಅಲ್ಲಿಂದ ಡೌನ್ಲೋಡ್ ಮಾಡಿ.